Hi, I am Kaviraj from scoringtarget.com. In today's session, we are going to discuss how to score more marks in SSLC exam, preparation tips and tricks. ಆತ್ಮೀಯ ವಿದ್ಯಾರ್ಥಿಗಳು, ಇವತ್ತಿನ ತರಗತಿಯಲ್ಲಿ ನಾವು SSLC ಎಕ್ಸಾಮ್ಗೆ ನಾವು ಯಾವ ಥರ ಪ್ರಿಪೇರ್ ಆಗಬೇಕು ಮತ್ತು ಹೆಚ್ಚಿನ ಅಂಕವನ್ನು ಪಡ್ಕೊಂಡು ಟಾಪ್ ನಾವು ಪಾಸ್ ಆಗಬೇಕಂದ್ರೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಇವತ್ತಿನ ನನ್ನ ಕ್ಲಾಸಲ್ಲಿ ಹೇಳ್ಕೊಡ್ತೀನಿ. ಸೊ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಓಕೆ, ನಾವು ಪ್ರಾರಂಭದಲ್ಲಿ ಈ ವಿಡಿಯೋನ ಅಂದರೆ ನಾವು ಈ ಯಾವ ಥರ ಹೆಚ್ಚಿನ ಅಂಕವನ್ನು ಪಡ್ಕೋಬೇಕು ಅನ್ನೋದ್ರ ಬಗ್ಗೆ ನಾನು ಮೂರು ಹಂತಗಳಲ್ಲಿ ಹೇಳ್ತಾ ಹೋಗ್ತೀನಿ. ಅಂದರೆ ಇವತ್ತಿನ ವಿಡಿಯೋದಲ್ಲೇ ಮೂರು ಸ್ಟೇಜ್ಗಳಿವೆ. ಮೊದಲನೇ ಸ್ಟೆಪ್ ಏನಿದೆ ಅಂದರೆ text book point of view, ಅಂದರೆ ಟೆಕ್ಸ್ಟ್ ಬುಕ್ ಇರತಕ್ಕಂಥ ವೀಕ್ನೆಸ್ ಪಾಯಿಂಟ್ ಏನು. ಇನ್ನು ಎರಡನೇದಾಗಿ question paper point of view, ಅಂದರೆ ಕ್ವಶನ್ ಪೇಪರಲ್ಲಿ ಬರ್ತಕ್ಕಂಥ ವೀಕ್ನೆಸ್ ಪಾಯಿಂಟನ್ನು ಯಾವ ಥರ ನಾವು ಫೈಂಡ್ ಔಟ್ ಮಾಡಬೇಕು. ಇನ್ನು ಮೂರನೇದಾಗಿ ಫೈನಲ್ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್, ಇನ್ನು ಎಕ್ಸಾಮ್ಗೆ ನಾವು ಯಾವ ಥರ ಪ್ರಿಪೇರ್ ಆಗಬೇಕು ಅನ್ನೋದ್ರ ಬಗ್ಗೆ ತುಂಬ ಇಂಪಾರ್ಟೆಂಟ್ ಆದ ಟಿಪ್ಸ್ಗಳನ್ನ, ಟ್ರಿಕ್ಸನ್ನು ಹೇಳ್ಕೊಡ್ತೀನಿ. ಸೊ ಈ ಮೂರು ಸ್ಟೆಪ್ಪನ್ನು ನೀವು ಕ್ಲಿಯರಾಗಿ ಅಬ್ಸರ್ವ್ ಮಾಡಿ, ಪ್ರತಿಯೊಂದು ಸ್ಟೆಪ್ ಕೂಡ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಪ್ರಾರಂಭದಲ್ಲಿ ನಾನು ಹೇಳ್ತಾ ಹೋಗ್ತೀನಿ. ಇಲ್ಲಿ ಮೊದಲು ನಾವು ಪ್ರತಿಯೊಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ನಾವು ಟೆಕ್ಸ್ಟ್ ಬುಕ್ಕನ್ನು ವೀಕ್ನೆಸ್ ಪಾಯಿಂಟ್ ಏನು, ವೀಕ್ನೆಸ್ ಪಾಯಿಂಟ್ ಅಂದ್ರೆ ಏನು, ಈ ಟೆಕ್ಸ್ಟ್ ಬುಕ್ಕಲ್ಲಿ ನಾನು ಡೆಫಿನೆಟ್ ಆಗಿ ಇಷ್ಟು ಅಂಕ ಡೆಫಿನೆಟ್ ಆಗಿ ಬಂದೇ ಬರುತ್ತೆ, ಖಚಿತವಾಗಿ ಬರುತ್ತೆ ಅಂತಕ್ಕಂಥದ್ದು ವೀಕ್ನೆಸ್ ಪಾಯಿಂಟನ್ನು ಕಂಡುಹಿಡಬೇಕು. ಇನ್ನು ಕ್ವಶನ್ ಪೇಪರಲ್ಲಿ ಡೆಫಿನೆಟ್ ಆಗಿ ನಾವು ಏನು ಪ್ರಿಪೇರ್ ಆಗದೆ ನೇರವಾಗಿ ಎಕ್ಸಾಮ್ಗೆ ಅಟೆಂಡ್ ಆಗೋದ್ರು ಕೂಡ ಈ ಪ್ರಶ್ನೆಗಳಿಗೆ ನಾನು ಆನ್ಸರ್ ಕೊಟ್ಟೆ ಕೊಡ್ತೀನಿ ಅಂತಕ್ಕಂಥ ಒಂದು ಕ್ವಶನ್ ಪೇಪರ್ ವೀಕ್ನೆಸ್ ಪಾಯಿಂಟ್. ಇದಾದ ನಂತರ ನಾವು ಫೈನಲ್ ಟಿಪ್ಸ್ ಅಂತ ಹೋಗ್ತೀವಿ. ಓಕೆ, ಸೊ ಈಗ ನಾವು ಏನು ಮಾಡೋಣ ಅಂದರೆ ನಾವು ಮೊದಲೇ ಒಂದು ಸ್ಟೆಪ್ಪಿಗೆ ಹೋಗೋಣ, text book point of view. ನಾವು SSLC ಇಂಗ್ಲೀಷ್ನ ಒಂದು ಟೆಕ್ಸ್ಟ್ ಬುಕ್ಕನ್ನು ನಾನು ಮಾಡೆಲ್ ಆಗಿ ತೋರಿಸ್ತಾ ಇದ್ದೀನಿ. ಸೊ ಈ ಟೆಕ್ನಿಕನ್ನು ನಿಮ್ಮ ಇತರೆ ವಿಷಯಗಳು ಕೂಡ ನೀವು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ಬೋದು, ಅಪ್ಲೈ ಮಾಡ್ಕೋಬೋದು. ಬಟ್ ಅದು ಯಾವ ಥರ ಅಪ್ಲೈ ಮಾಡ್ಕೋಬೇಕು ಅನ್ನೋದು ನಾನು ಹೇಳ್ತಾ ಹೋಗ್ತೀನಿ. ಈಗ ಮೊದಲನೇದಾಗಿ ನಮ್ಮ ಇಂಗ್ಲೀಷ್ ಟೆಕ್ಸ್ಟ್ ಬುಕ್ಕನ್ನು ಒಂದು ಮಾಡೆಲ್ ಆಗಿ ನಾನು ತೆಗೆದುಕೊಳ್ತಾ ಇದ್ದೀನಿ. ಅದರಲ್ಲಿ ಇಂಡೆಕ್ಸ್ ತೊಗೊಂಡೀನಿ, ಅಂದರೆ ಪೀಠಿಕೆ. ಇಲ್ಲಿ ಪೀಠಿಕೆಯಲ್ಲಿ ಬರ್ತಕ್ಕಂಥ ಒಂದು ನಿಮ್ಮ ಒಂದು ಪರಿವಿಡಿಯಲ್ಲಿ ಪಾಠಗಳ ಸಂಖ್ಯೆ ಮತ್ತು ಕವನಗಳ ಸಂಖ್ಯೆ ಮತ್ತು ಸಪ್ಲಿಮೆಂಟರಿ ಪಾಠಗಳ ಸಂಖ್ಯೆ ಇದೆ. ಸೊ ನಾವಿಲ್ಲಿ ಈಗಾಗಲೇ ನಮಗೆ 8 ಪಾಠಗಳು, 8 ಪದ್ಯಗಳು ಮತ್ತು 4 ಸಪ್ಲಿಮೆಂಟರಿ ರೀಡಿಂಗ್ ಇವೆ. ಒಟ್ಟಾರೆ 20 ಚಾಪ್ಟರ್ಗಳಿವೆ. ಸೊ ಈ 20 ಚಾಪ್ಟರ್ ಎಲ್ಲ ನಾವು ಓದ್ಕೋಬೇಕಾ? ಎಲ್ಲ ಓದ್ಕೊಂಡ್ರೆ ನಮಗೆ 40 ಮಾರ್ಕ್ಸ್ ಸಿಗುತ್ತಾ ಅಥವಾ ಕೆಲವೊಂದು ಬಿಡ್ಬೋದಾ ಅಂತ ನಮಗೊಂದು ತಲೆಯಲ್ಲಿ ಪ್ರಶ್ನೆ ಬರುತ್ತಲ್ಲ, ಇದು ಟೆಕ್ಸ್ಟ್ ಬುಕ್ನ ವೀಕ್ನೆಸ್ ಪಾಯಿಂಟ್. ಅಂದರೆ ಇಲ್ಲಿ ನಾನು ಅಷ್ಟು ಪಾಠವನ್ನು ಓದೋದಿಲ್ಲ, ಅಷ್ಟು ಪದ್ಯ ಕೂಡ ಓದೋದಿಲ್ಲ, ಅಷ್ಟು ಸಪ್ಲಿಮೆಂಟರಿ ರೀಡಿಂಗ್ ಓದೋದಿಲ್ಲ, ಕೆಲವು ಪಾಠಗಳನ್ನ ನಾನು ಬಿಟ್ಬಿಡ್ತೀನಿ. ಸೊ ಯಾವ ಪಾಠಗಳನ್ನ ನಾನು ಬಿಟ್ಟರೂ ಕೂಡ ಫುಲ್ ಅಂಕವನ್ನು ಪಡ್ಕೋಬೋದು, ಯಾವ ಪಾಠಗಳಿಗೆ ನಾನು ಇಂಪಾರ್ಟೆನ್ಸ್ ಜಾಸ್ತಿ ಕೊಡಬೇಕು, ಅದನ್ನು ನಾವು ಇವತ್ತು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಇದು ಟೆಕ್ಸ್ಟ್ ಬುಕ್ನ ವೀಕ್ನೆಸ್ ಪಾಯಿಂಟ್. ಸೊ ಇಲ್ಲಿ ನಾನು ಎರಡು ಬಾಕ್ಸ್ ಕೊಟ್ಟಿದ್ದೀನಿ. ಮೊದಲನೇ ಬಾಕ್ಸಲ್ಲಿ ಯಾವ ಪಾಠಗಳನ್ನು, ಪದ್ಯಗಳು ಮತ್ತು ಸಪ್ಲಿಮೆಂಟರಿ ರೀಡಿಂಗ್ಗಳನ್ನು ಓದ್ಕೋಬೇಕು, ಇನ್ನು ಎರಡನೇ ಬಾಕ್ಸಲ್ಲಿ ಯಾವುದು ಓದ್ಕೋಬಾರ್ದು ಅಂತ ಹೇಳ್ಕೊಡ್ತೀನಿ. ಇದರಿಂದ ಏನಾಗುತ್ತೆ ಅಂದರೆ ನಿಮಗೆ ಓದುವ ಬರ್ಡನ್ ಕಮ್ಮಿ ಆಗುತ್ತೆ. ಈ 20 ಚಾಪ್ಟ್ರಲ್ಲಿ ಒಂದು 3-4 ಚಾಪ್ಟರ್ ಕಡಿಮೆ ಆದರೆ ನಿಮಗೆ 16 ಪಾಠಗಳನ್ನು ಮಾತ್ರ ಓದ್ಕೋಬಹುದು, ಸ್ವಲ್ಪ ಪ್ರೆಷರ್ ಕಮ್ಮಿ ಆಗುತ್ತೆ. ಅದೇ ಟೈಮನ್ನು ನೀವು ಪ್ರಶ್ನೆ ಪತ್ರಿಕೆ ಸಾಲ್ವ್ ಮಾಡಲು ನೀವು ರಿಸರ್ವ್ ಆಗಿ ಇಡ್ಬೋದು. ಸೊ ಮೊದಲನೇದಾಗಿ ನಾನು ಮಸ್ಟ್ ರೀಡ್ ಅಂತ ಕೊಟ್ಟಿದ್ದೀನಿ. ಮಸ್ಟ್ ರೀಡ್ ಅಂದರೆ ಯಾವ ಪಾಠಗಳು ಕಂಪಲ್ಸರಿ ಓದಲೇಬೇಕು. ಸೊ ಮೊದಲನೇದಾಗಿ ಗ್ರ್ಯಾಂಡ್ಮಾ ಕ್ಲೈಂಬ್ಸ್ ಎ ಟ್ರೀ, ಇದು 4 ಅಂಕದ ಒಂದು ಪದ್ಯ ಇದೆ. 4 ಅಂಕಕ್ಕೆ ನಿಮಗೆ ಸಾರಾಂಶ ರೂಪದಲ್ಲಿ ಪ್ರಶ್ನೆಯನ್ನು ಕೇಳ್ತಾರೆ. ಹೀಗಾಗಿ ಈ ಪೊಯಮ್ ಡೆಫಿನೆಟ್ ಆಗಿ ನೀವು ಓದ್ಕೊಳ್ಳೇಬೇಕು, ಓಕೆನಾ? ಇದಾದ ನಂತರ ಕ್ವಾಲಿಟಿ ಆಫ್ ಮರ್ಸಿ ಇದೆ, ಇದು 4 ಅಂಕದ್ದು. ಸೊ ಕ್ವಾಲಿಟಿ ಆಫ್ ಮರ್ಸಿ ನಿಮಗೆ 4 ಅಂಕ ಪೊಯಮನ್ನು ಕೋಟ್ ಫ್ರಮ್ ಮೆಮೊರಿಯಾಗಿ ಕೇಳ್ತಾರೆ. ಅಂದರೆ ಈ ಕವನದ 4 ಸಾಲುಗಳನ್ನು ಫಿಲ್ ಇನ್ the blanks ಅಲ್ಲಿ ಕೊಡ್ತಾರೆ, ಆದ ಸ್ಟಾನ್ಸವನ್ನು ನೀವು ಫಿಲ್ ಅಪ್ ಮಾಡಬೇಕು. ಇದು ಕಂಪಲ್ಸರಿಯಾಗಿ ಡೆಫಿನೆಟ್ ಆಗಿ ಬರ್ತಕ್ಕಂಥದ್ದು. ಆಮೇಲೆ ಮೂರನೇದು ನಾರಾಯಣ್ಪುರ್ ಇನ್ಸಿಡೆಂಟ್, ಇದು 2 ಅಂಕದ ಒಂದು ಪ್ರಶ್ನೆ ಈ ಪಾಠದಿಂದ. ಆಮೇಲೆ ನಾಲ್ಕನೇ ಒಂದು chapter On Top of the World, ಇದು 2 ಅಂಕದ ಪ್ರಶ್ನೆ. ಮತ್ತು ಅ ಗ್ರೇಟ್ ಮಾರ್ಟಿರ್ ಎವರ್ ಚೆರಿಸ್ಡ್ ಎಂದೇ ಇದು 2 ಅಂಕದ ಪ್ರಶ್ನೆ. ಇವು ಕಂಪಲ್ಸರಿ ಓದಬೇಕು ಅಂತ ಹೇಳ್ತಿರೋ. ಇದಾದ ನಂತರ ನಾವು ಯಾವುದು ಬಿಡ್ಬೋದು ಅಂತ ನೋಡ್ತಾ ಹೋಗೋಣ. ಆಪ್ಷನ್ ಟು ರೀಡ್, ಆಪ್ಷನ್ ಅಂದರೆ ಓದ್ಬೋದು ಅಥವಾ ಬಿಡ್ಬೋದು, ಬಿಡಬೇಕಂತೇನಿಲ್ಲ. ನಿಮ್ಗೆ ಇಷ್ಟ ಆದರೆ ಓದ್ಬೋದು, ಇಲ್ಲ ಬಿಡ್ಬೋದು, ಬಟ್ ಫುಲ್ ಅಂಕ ಮಾತ್ರ ಬಂದೇ ಬರುತ್ತೆ. ಯಾವುದು? ಗ್ರ್ಯಾಂಡ್ಮಾ ಕ್ಲೈಂಬ್ಸ್ ಎ ಟ್ರೀದಲ್ಲಿ 4 ಮಾರ್ಕ್ಸ್ ಏನಿದೆ, ಇದ್ರ ಬದಲಾಗಿ ನಾವು ನಮಗೆ ಮತ್ತೊಂದು ಪೋಯಮ್ನ ಸಾರಾಂಶವನ್ನು ಕೇಳ್ತಿರ್ತಾರೆ, ಅವುಗಳನ್ನ ನಾವು ಬಿಡಬೇಕು. ಯಾವುದು ಬಿಡ್ಬೋದು ಇಲ್ಲಿ ನಾವು ಅದರ ಬದಲಾಗಿ ಅಂದರೆ ನಮಗೆ ಬ್ಯಾಲೆಡ್ ಆಫ್ the tempest ಒಂದು ಮೆಮೊರೈಸೇಷನ್ ಬದಲಾಗಿ ನಮಗೆ 4 ಅಂಕದ ಪ್ರಶ್ನೆ ಕೇಳ್ತಾರೆ, ಅಥವಾ ಸಾಂಗ್ ಆಫ್ ಇಂಡಿಯಾದ ಕೂಡ 4 ಅಂಕದ ಪ್ರಶ್ನೆ ಕೇಳ್ತಾರೆ. ಈ ಗ್ರ್ಯಾಂಡ್ಮಾ ಕ್ಲೈಂಬ್ಸ್ ಎ ಟ್ರೀ ಬದಲಾಗಿ ನಾವು ಏನು ಮಾಡಬೇಕು, ಆ ಅವುಗಳನ್ನ ಬಿಡ್ಬೋದು. ನೆಕ್ಸ್ಟ್ ನಾವು ಯಾವ್ದು ಬಿಡ್ಬೋದು? ಈ ಕ್ವಾಲಿಟಿ ಆಫ್ ಮರ್ಸಿ ಬದಲಾಗಿ ನಮಗೆ ಇದು ಬ್ಲೈಂಡ್ ಬಾಯ್ ಪೊಯಮ್ ಏನಿದೆ ಇದನ್ನು ನಾವು ಬಿಡಬೇಕು. ಯಾಕೆ ಬಿಡಬೇಕಂದ್ರೆ ಇದು ನಮ್ಗೆ ಕ್ವಾಲಿಟಿ ಆಫ್ ಮರ್ಸಿ ಮತ್ತು ಬ್ಲೈಂಡ್ ಬಾಯ್ ಪೊಯಮ್ನ 2 ಸ್ಟಾನ್ಸ ಕೊಟ್ಟಿರ್ತಾರೆ, ನಾವು ಯಾವುದಾದ್ರೂ ಒಂದನ್ನು ಬರಿಬೋದು ಎಕ್ಸಾಮಲ್ಲಿ, ಹೀಗಾಗಿ ಇದನ್ನು ಬಿಡ್ಬೋದು. ಇನ್ನು ನಾಲ್ಕನೇದಾಗಿ ನಾರಾಯಣಪುರ ಇನ್ಸಿಡೆಂಟು ಮತ್ತು On Top of the World ಮತ್ತು ಗ್ರೇಟ್ ಮಾರ್ಟಿರ್ ಎವರ್ ಚೆರಿಸ್ಡ್ 3 ಸಪ್ಲಿಮೆಂಟರಿ ರೀಡಿಂಗ್ ಓದ್ಕೊಂಡು ನಾವು ಒಂದು ಚಾಪ್ಟರ್ನ ಬಿಡ್ಬೋದು. ಯಾವುದಂದ್ರೆ the bird of happiness. So ನಾವು ಇಷ್ಟು ಬಿಟ್ಟರೆ ನಾವು ಎಲ್ಲವನ್ನ ಕವರ್ ಮಾಡ್ಕೊಂಡಂಗೆ ಆಗುತ್ತೆ. ಅಂದರೆ ಗ್ರ್ಯಾಂಡ್ಮಾ ಕ್ಲೈಂಬ್ಸ್ ಎ ಟ್ರೀ ಬದಲಾಗಿ ನಾವು ಸಾಂಗ್ ಆಫ್ ಇಂಡಿಯಾ ಮತ್ತು ಬ್ಯಾಲೆಡ್ ಆಫ್ the tempest ಈ 2 ಪೊಯಮನ್ನು ಬಿಡ್ಬೋದು. ಈ 2 ಪೊಯಮ್. ಇನ್ನು ಕ್ವಾಲಿಟಿ ಆಫ್ ಮರ್ಸಿ ಬದಲಾಗಿ ನಾವು ಬ್ಲೈಂಡ್ ಬಾಯ್ ಬಿಡ್ಬೋದು. ಇದು 3 ಆಯಿತು. ಇನ್ನು ಸಪ್ಲಿಮೆಂಟರಿ ರೀಡಿಂಗ್ 3 ಪಾಠ ಬದಲಾಗಿ ನಾವು the bird of happiness ಬಿಡ್ಬೋದು. ಈ ಥರ 4 ಚಾಪ್ಟರನ್ನು ನಾವು ಬಿಡ್ಬೋದು. ಯಾಕೆ ಬಿಡ್ಬೋದು ಅಂದರೆ ಇವೆಲ್ಲ ಆಪ್ಷನ್ ಇರುತ್ತೆ. ಗ್ರ್ಯಾಂಡ್ಮಾ ಕ್ಲೈಂಬ್ಸ್ ಎ ಟ್ರೀ ಬದಲಾಗಿ ನಿಮಗೆ ಸಾಂಗ್ ಆಫ್ ಇಂಡಿಯಾ ಅಥವಾ ಬ್ಯಾಲೆಡ್ ಆಫ್ the tempest ಅಥವಾ I am the land ಈ ಪೊಯಮ್ನ ಸಾರಾಂಶ ಕೇಳ್ತಾರೆ. ಸೊ ನಾವು ಒಂದು ಓದ್ಕೊಂಡ್ರೆ ಸಾಕು. ಅದೇ ಥರ ಕ್ವಾಲಿಟಿ ಆಫ್ ಮರ್ಸಿ ಮತ್ತು ಬ್ಲೈಂಡ್ ಬಾಯಲ್ಲಿ ಯಾವುದಾದ್ರೂ ಒಂದು ಓದ್ಕೊಂಡ್ರೆ ಸಾಕು. ಇನ್ನು ಸಪ್ಲಿಮೆಂಟರಿ ರೀಡಿಂಗಲ್ಲಿ ಕೂಡ 4 ಪಾಠದಲ್ಲಿ ನಿಮಗೆ ಆಪ್ಷನ್ ಇರುತ್ತೆ, ಹೀಗಾಗಿ ನಾವು 3 ಪಾಠ ಓದ್ಕೊಂಡ್ರೆ ಸಾಕು. ಆಮೇಲೆ ನಮಗೆ ಇಷ್ಟೆಲ್ಲ ನಾವು ಬಿಟ್ಟಾಗ ನಮ್ಗೆ ಎಷ್ಟಾಗುತ್ತೆ ಅಂದರೆ ಒಂದು ಸಪ್ಲಿಮೆಂಟ್ರಿ, 2 3 ಪೊಯಮ್ಗಳನ್ನು ನಾವು ಬಿಟ್ಟ ಹಾಗಾಯಿತು. ಹೀಗಾಗಿ 4 ಚಾಪ್ಟರ್ ನಾವು ಬಿಟ್ಟಂಗಾಯಿತು. ಇದು ನಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಇರ್ತಕ್ಕಂಥ ವೀಕ್ನೆಸ್ ಪಾಯಿಂಟ್. ಇದಾದ ನಂತರ ನಾವು ಏನು ನೋಡ್ಕೋಬೇಕಂದ್ರೆ ಹೆಚ್ಚಿನ ಅಂಕ ಕೊಡ್ತಕ್ಕಂಥ ಪಾಠಗಳು ಯಾವುದು ಅಂತ ನೋಡ್ಕೋಬೇಕು. ಅಂದರೆ ಯಾವ ಪಾಠಗಳಿಂದ ನಮಗೆ ಯಾವುದು ಕೂಡ 4 ಅಂಕದ ಪ್ರಶ್ನೆ ಬರೋದಿಲ್ಲ. ನಮಗೆ 4 ಅಂಕದ ಪ್ರಶ್ನೆ ಇರೋದು ಪೊಯಮ್ಗಳಿಂದ ಮಾತ್ರ. ಹೀಗಾಗಿ ನಾವು ಪಾಠದಿಂದ 3 ಅಂಕದ ಪ್ರಶ್ನೆ ಯಾವುದು ಜಾಸ್ತಿ ಕೇಳ್ತಾರೆ ಅವುಗಳನ್ನು ಮೊದಲು ಓದ್ಕೋಬೇಕು. ಆ ನಂತರ 2 ಅಂಕದ್ದು, ಆ ನಂತರ ನಾವು ಬೇರೆ ಬೇರೆ ಪ್ರಶ್ನೆಗಳನ್ನ ಓದ್ತಾ ಹೋಗ್ಬೋದು. ಇದು text book point of view. ಇದಾದ ನಂತರ ನಾವೀಗ question paper point of view ಅನ್ನು ನೋಡ್ತಾ ಹೋಗಬೇಕು. ನಾನು ಇಲ್ಲಿ ಒಂದು ಮಾದರಿ ಪ್ರಶ್ನೆ, ಒಂದು ಎಕ್ಸಾಮ್ ಒಂದು ಪ್ರಶ್ನೆ ಪತ್ರಿಕೆ ಒಂದು ಮಾಡೆಲ್ ಆಗಿ ತೆಗೆದುಕೊಂಡಿದ್ದೀನಿ. ಇದು ಆಗಸ್ಟ್ 2024ರ SSLC ಪರೀಕ್ಷೆ 3, ಅಂದರೆ 7/8/2024 ನಡೆದಂಥ ಒಂದು ಪ್ರಶ್ನೆ ಪತ್ರಿಕೆಯನ್ನು ನಾನು ತೋರಿಸ್ತಾ ಇದ್ದೀನಿ. ಈ ಪ್ರಶ್ನೆ ಪತ್ರಿಕೆಯ ವೀಕ್ನೆಸ್ ಪಾಯಿಂಟ್ ಕೂಡ ನಾವು ಕಂಡುಹಿಡಿಬಹುದು. ಈಗ ನಾವು ಒಂದು ಟೆಕ್ಸ್ಟ್ ಬುಕ್ ಒಂದು ವೀಕ್ನೆಸ್ ಪಾಯಿಂಟ್ ನೋಡ್ಕೊಂಡಿವಿ. 4 ಚಾಪ್ಟರ್ನ ಬಿಟ್ಟರೆ ನಾವು ಕೂಡ ನಮ್ಗೆ ಏನು ತೊಂದರೆ ಇಲ್ಲ ಅಂತ, ಯಾಕಂದ್ರೆ ಆಪ್ಷನ್ ಆಗಿರುತ್ತೆ. ಸೊ ಅದೇ ಥರ ಕ್ವಶನ್ ಪೇಪರಲ್ಲಿ ಏನು ವೀಕ್ನೆಸ್ ಪಾಯಿಂಟ್ ಇರುತ್ತೆ ಅಂತ ನೋಡ್ತಾ ಹೋಗ್ಬೋದು. ನೋಡಿ ನೆಕ್ಸ್ಟ್ ಏನಿದೆ. ಈಗ ಮೊದಲನೇದಾಗಿ ನಮ್ಗೆ ಕ್ವಶನ್ ಪೇಪರಲ್ಲಿ ಮಲ್ಟಿಪಲ್ ಚಾಯ್ಸಲ್ಲಿ ನಮಗೆ ಕ್ವಶನ್ ಟ್ಯಾಗ್ ಕೇಳ್ತಾರೆ. ಕ್ವಶನ್ ಟ್ಯಾಗ್ ತುಂಬಾ ಈಸಿಯಾಗಿರುತ್ತೆ. ಇಲ್ಲಿ ಕೊಟ್ಟಂಥ ಹೆಲ್ಪಿಂಗ್ ವರ್ಬನ್ನು ನೋಡಿಕೊಂಡು ನಾವು ಅದು ಪಾಸಿಟಿವ್ ನೆಗೆಟಿವ್ ಅಂತ ನೋಡಿಕೊಂಡು ಉತ್ತರವನ್ನು ಬರಿಬೋದು. ಸೊ ಆಪ್ಷನ್ ಇರೋದ್ರಿಂದ ನೀವು ತುಂಬ ಈಸಿಯಾಗಿ ಗೆಸ್ ಮಾಡ್ಬೋದು. ಇನ್ನು ಎರಡನೇ ಪ್ರಶ್ನೆ ಏನಿದೆ, ಇಲ್ಲಿ ಇನ್ಫಿನಿಟಿವ್ ಸಂಬಂಧಪಟ್ಟಂಥ ಒಂದು ಪ್ರಶ್ನೆ ಇದೆ. ಇನ್ಫಿನಿಟಿವ್ ಅಲ್ಲಿ ಕಾಮನ್ ಆಗಿ ನಮ್ಗೆ ಏನು ಕೇಳ್ತಾರೆ? ಕಾಮನ್ ಆಗಿ ನಮ್ಗೆ ಕೇಳೋದು ಯಾವುದು ಇನ್ಫಿನಿಟಿವ್ ಅಂದರೆ ಟು ಪ್ಲಸ್ ವರ್ಬ್ ಬರ್ತಕ್ಕಂಥ sentence. To plus verb common ಆಗಿ ನಮಗೆ ಇದು ಈ ಏನು ಇನ್ಫಿನಿಟಿವ್ ಕ್ವಶನ್ ಇದೆ, ಡೆಫಿನೆಟ್ ಆಗಿ ನಾವು ಯಾರು ಕೂಡ ಬರಿಬೋದು. ಯಾವುದೇ ಎಕ್ಸಾಮ್ ಪ್ರಿಪೇರ್ ಆಗದೆ ಓದದೆ ಬರಿಬೋದು. ಇಲ್ಲೇನಿಲ್ಲ, ಇನ್ಫಿನಿಟಿವ್ ಅಂತ ನಿಮ್ಗೆ ಎಕ್ಸಾಮಲ್ಲಿ ಕೇಳಿದೆ ಅಂದರೆ ಜಸ್ಟ್ ಏನು ಮಾಡಬೇಕು, ಟು ಮತ್ತು ವರ್ಬ್ ಬರ್ತಕ್ಕಂಥ ಆಪ್ಷನ್ ಯಾವುದಿದೆ ಅಂತ ನೋಡೋದು. ಟು ಪ್ಲಸ್ ವರ್ಬ್, ಇಲ್ಲಿ ಟು ಪ್ಲಸ್ ವರ್ಬ್ ಯಾವುದಿದೆ ನೋಡಿ, ಆಪ್ಷನ್ ಎ ಅಲ್ಲಿ ಟು ಇರೋದು ಒಂದೇ ಇದೆ ಇಲ್ಲಿ. ಹೀಗಾಗಿ option B is the right answer. ಹೀಗಾಗಿ ನಾವು ಖಂಡಿತವಾಗಿ ಒಂದು ಅಂಕ ಇಲ್ಲಿ ನಾವು ಡೆಫಿನೆಟ್ ಆಗಿ ಪಡ್ಕೋಬೋದು ಮತ್ತು ಕ್ವಶನ್ ಅಂಕ ಟ್ಯಾಗಲ್ಲಿ ಕೂಡ ನಾವು ಒಂದು ಅಂಕವನ್ನು ಈಸಿಯಾಗಿ ಪಡ್ಕೋಬೋದು. ಇದು ಒಂದು ನಾವು ವೀಕ್ನೆಸ್ ಪಾಯಿಂಟ್ ಅಂತ ಹೇಳ್ಬೋದು. ಸೊ ನೆಕ್ಸ್ಟ್ ನೋಡೋಣ, ಮೂರನೇ ಪ್ರಶ್ನೆಯಲ್ಲಿ ನಮ್ಗೆ ಏನು ಕೇಳ್ತಾರೆ ಅಂದರೆ ಫಿಲ್ ಇನ್ the blanks ಕೇಳಿದ್ದಾರೆ, ಇಫ್ ಕ್ಲಾಸ್ಗೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆ. ಇದು ಮೂರನೇ ಮಲ್ಟಿಪಲ್ ಚಾಯ್ಸ್. ಇದು ಕೂಡ ತುಂಬ ಈಸಿಯಾಗಿರುತ್ತೆ. ಒಂದಲ್ಲಿ ನಮಗೆ ಡೈಲಾಗ್ ಕೊಟ್ಟಿರ್ತಾರೆ, ನಾವು ಡೈಲಾಗ್ ಎಲ್ಲ ಓದ್ಕೊಳ್ಳೋದೇನು ಬೇಕಾಗಿರೋದಿಲ್ಲ. ನಾವು ಇಲ್ಲಿ ಫಿಲ್ ಇನ್ the blanks ಏನು ಕೊಟ್ಟಿರ್ತಾರೆ ಈ ಡೈಲಾಗ್ ಒಂದು ಮಾತ್ರ ಓದ್ಕೊಂಡ್ರೆ ಸಾಕು. ಇಲ್ಲಿ ಇನ್ಫಿನಿಟಿವ್ ಅಲ್ಲಿ ನಮಗೆ if class ಏನಿದೆ ನಮಗೆ ಥರ್ಡ್ ಕಂಡೀಷನಲ್ ಕೇಳ್ತಾರೆ. ಥರ್ಡ್ ಕಂಡೀಷನಲ್ ಮಾತ್ರ ಎಕ್ಸಾಮ್ ಕೇಳೋದು. ಥರ್ಡ್ ಕಂಡೀಷನ್ ನಮಗೆ ಉತ್ತರ ಏನಾಗುತ್ತೆ ಅಂದರೆ ವುಡ್ have ಅಥವಾ ವುಡಂಟ್ have ಎರಡರಲ್ಲಿ ಒಂದಾಗುತ್ತೆ. ಈಗ ನಾವಿಲ್ಲಿ ನೋಡ್ತೀವಿ, ಆಪ್ಷನ್ ಎ ಅಲ್ಲಿ ವುಡ್ have ಇಲ್ಲ, ಆಪ್ಷನ್ ಬಿಲಿ ವುಡಂಟ್ ಹ್ಯಾವ್ನೂ ಇಲ್ಲ. ನಮ್ಗೆ ಇರೋದು ಸಿ ಮತ್ತು ಡಿ ಎರಡು ಮಾತ್ರ. ಈ ಎರಡುದಾಗ ನಾವು ಈಗ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಈಗಾಗಲೇ ನಾವು ಎ ಮತ್ತು ಬಿ ಬಿಟ್ಟಿವಿ, ಇರೋದೇ ಎರಡೇ ಎರಡು ಆಪ್ಷನ್. ಎರಡರಲ್ಲಿ ನಾವು ಯಾವುದಾದ್ರೂ ಒಂದು ಬರೆದ್ರೆ ನಮಗೆ ಪಾಸಿಬಲ್ ಆಗ್ಬೋದು. ಜಾಸ್ತಿ ಕೇಳೋದು ವುಡ್ ಹ್ಯಾವನ್ನು ಕೇಳ್ತಾರೆ ಪಾಸಿಟಿವ್ ಆಗಿ. ಸೊ ಆ ಸೆಂಟೆನ್ಸ್ ನೋಡ್ಕೋಬೇಕು, ಪಾಸಿಟಿವ್ ನೆಗೆಟಿವ್ ಅಂತ. ಸೊ ನೆಗೆಟಿವ್ ಮೀನಿಂಗ್ ಕೊಡೋಂಗೆ ಬೇಕಾದರೆ ವುಡ್ have, positive meaning ಕೊಡೋಂಗಾದ್ರೆ would have, wouldn't have. So negative ಇದ್ದಾಗ Wouldn't have, ಪಾಸಿಟಿವ್ದಾಗ would have. ಹೀಗಾಗಿ ಇಲ್ಲಿ ಕೂಡ ನಾವು ಡೆಫಿನೆಟ್ ಆಗಿ ಒಂದು ಅಂಕವನ್ನು ಪಡ್ಕೋಬಹುದು, ತುಂಬ ಈಸಿಯಾಗಿರುತ್ತೆ. ಸೊ ನೆಕ್ಸ್ಟ್ ನಾವು ನೋಡೋಣ ಮತ್ತೇನಿದೆ. ಇನ್ನು ಐದನೇ ಪ್ರಶ್ನೆ ಇದೆ, do as A director ಸಂಬಂಧಪಟ್ಟಂತೆ ಐದನೇ ಪ್ರಶ್ನೆ. ಇಲ್ಲಿ ನಮಗೆ ಸಿಲೆಬಲ್ ಕೇಳ್ತಾರೆ. ಇಲ್ಲಿ ನಮಗೆ ಎರಡು ಸಿಲೆಬಲ್ ಇದ್ದಂಥ ಪದ ಯಾವುದು ಅಂತ ಕೇಳಿದ್ದಾರೆ. ನಮ್ಮ ಎಕ್ಸಾಮಲ್ಲಿ ಒಂದು ಸಿಲೆಬಲ್ ಕೇಳ್ಬೋದು, ಎರಡು ಸಿಲೆಬಲ್ ಕೇಳ್ಬೋದು, ಮೂರು ಸಿಲೆಬಲ್ ಕೇಳ್ಬೋದು, ಜಾಸ್ತಿನೂ ಕೇಳ್ಬೋದು. ಇಲ್ಲಿ ನಾಲ್ಕು ಪದ ಕೊಟ್ಟಿರ್ತಾರೆ. ಈ ನಾಲ್ಕು ಪದವನ್ನು ನಾವು ಯಾಕೋ ಚಿನ್ ಆ್ಯಂಡ್ ಪಾಮ್ ಮೆಥಡಲ್ಲಿ ಆನ್ಸರ್ ವರ್ಡನ್ನು ಪ್ರೊನೌನ್ಸ್ ಮಾಡಿ ನೋಡಬೇಕು. ಅಂದರೆ ನಮ್ಮ ಅಂಗೈಯನ್ನು ನಮ್ಮ ಈ ಚಿನ್ ಕೆಳಗಡೆ ಇಟ್ಕೊಂಡು ಸ್ವಲ್ಪ ಸ್ಪೇಸ್ ಕೊಟ್ಟು ನಾವು ಪ್ರತಿಯೊಂದು ಪದವನ್ನು ಪ್ರೊನೌನ್ಸ್ ಮಾಡಿ ನೋಡಬೇಕು. ಆ ನಮ್ಮ ಚಿನ್ ಈ ಪಾಮ್ಗೆ ಎಷ್ಟು ಟೈಮ್ ಟಚ್ ಆಗುತ್ತೆ ಅಷ್ಟು ಸಿಲೆಬಲ್ ಇರುತ್ತೆ. ಸೊ ಇಲ್ಲಿ ಕೂಡ ನಮಗೆ ಈಸಿಯಾಗಿ ನಾವು ಒಂದು ಅಂಕವನ್ನು ಪಡ್ಕೋಬಹುದು, ಯಾವುದೇ ಪ್ರಿಪ್ರೇಷನ್ ಇಲ್ಲದೆ. ಆ ನಂತರ ಇದು ಕೋಲೋಕೇಟಿವ್ ವರ್ಡ್ ಇದೆ. ಕೋಲೋಕೇಟಿವ್ ವರ್ಡ್ ನಾವು ಓದ್ಕೋಬೇಕಾಗುತ್ತೆ. ಸೊ ಇದ್ರ ಬಗ್ಗೆ ನಾನು ನೋಡೋದಿಲ್ಲ. ನೆಕ್ಸ್ಟ್ ನಾವು ಮತ್ತೆ ಮುಂದಿನ ಪ್ರಶ್ನೆ ಹೋಗೋಣ. ಈಗ ನೋಡಿ, ಇಲ್ಲಿ ಸಪ್ಲಿಮೆಂಟರಿ ರೀಡಿಂಗ್ ನಾನು ಹೇಳಿದೆ, ನಾಲ್ಕು ಪಾಠದ ಬದಲಾಗಿ ನಾವು ಮೂರು ಪಾಠವನ್ನು ಓದ್ಕೊಳ್ಳಿ ಅಂತ. ನಾನು ಯಾವ್ದು ಬಿಡ್ಬೋದು? ಬರ್ಡ್ ಆಫ್ ಹ್ಯಾಪಿನೆಸ್ ಬಿಡ್ಬೋದು ಅಂತ ಹೇಳಿದೆ. ಸೊ ಅದೇ ಬಿಡಬೇಕಂತ ನೀವು ನಾಲ್ಕು ಪಾಠಗಳಲ್ಲಿ ಯಾವುದಾದ್ರೂ ಒಂದು ಬಿಡ್ಬೋದು. ಯಾಕೆ ಬಿಡ್ಬೋದು ಅಂತ ನಾನು ಇಲ್ಲಿ ರೀಸನ್ ಕೊಡ್ತೀನಿ ನೋಡಿ. ಇಲ್ಲಿ ಒಂದು ನಾರಾಯಣಪುರ ಇನ್ಸಿಡೆಂಟಿಂದ ಒಂದು ಪ್ರಶ್ನೆ ಕೇಳಿದ್ದಾರೆ. ಆಮೇಲೆ On Top of the World Dicky Dolma ಅವರ ಪಾಠದಿಂದ ಒಂದು ಪ್ರಶ್ನೆ. ಇಲ್ಲಿ ನಿಮ್ಗೆ ಚಾಯ್ಸ್ ಇದೆ, ಯಾವುದಾದ್ರೂ ಒಂದು ಬರೀಬೇಕು. ಅದೇ ಥರ ಇಲ್ಲಿ 24ನೇ ಪ್ರಶ್ನೆಯಲ್ಲಿ ನೋಡಿ, ಒಂದು ಗ್ರೇಟ್ ಮಾರ್ಟಿರ್ ಎವರ್ ಚೆರಿಶ್ಡ್ ಹನೀಫುದ್ದೀನ್ ಒಂದು ಪಾಠ ಇದೆ. ಅದರ ಬದಲಾಗಿ ನಿಮ್ಗೆ ಆಪ್ಷನ್ ಆಗಿ ಏನಿದೆ? The bird of happiness ಇದೆ ಇದು. ಹೀಗಾಗಿ ನಾವು ಇದರಲ್ಲಿ ಮೂರು ಪಾಠದಲ್ಲಿ ಮೂರು ಮಾತ್ರ ಓದ್ಕೊಂಡು ಒಂದು ಬಿಡ್ಬೋದು. ಯಾಕಂದ್ರೆ ನಮಗೆ ಒಂದು ಬಿಟ್ಟಾಗ ನಮಗೆ ಇಲ್ಲಿ ಅಪ್ಲೈ ಆಗುತ್ತೆ, ಯಾವುದಾದ್ರೂ ಒಂದು ಬರಿಬೋದು. ಈಗ ನೋಡಿ, ಫಾರ್ ಎಕ್ಸಾಂಪಲ್ ನಾನು ಬರ್ಡ್ ಆಫ್ ಹ್ಯಾಪಿನೆಸ್ ಬಿಡು ಅಂತ ಹೇಳಿದ್ದೆ. ಇಲ್ಲಿ ನಾನು ಮೊದಲನೇದಾಗಿ ಗ್ರೇಟ್ ಮಾರ್ಟಿರ್ ಎವರ್ ಫಸ್ಟಿಂದು ನಾರಾಯಣಪುರ್ ಇನ್ಸಿಡೆಂಟ್ ನಮಗೆ ಎರಡು ಅಂಕ ಡೆಫಿನೆಟ್ ಆಗಿ ಬಂತು. ಆಮೇಲೆ ಇಲ್ಲಿ ಎರಡನೇ 24 ಪ್ರಶ್ನೆಯಲ್ಲಿ ನೋಡಿ, ಗ್ರೇಟ್ ಮಾರ್ಟಿರ್ ಎವರ್ ಚೆರಿಶ್ಡ್ ಓದ್ಕೊ ಅಂತ ಹೇಳಿದ್ದೆ. ಇಲ್ಲಿ ಕೂಡ ಎರಡು ಮಾರ್ಕ್ಸ್, ಅಂದರೆ ಟೋಟಲ್ ನಮ್ಗೆ ನಾಲ್ಕು ಮಾರ್ಕ್ಸ್ ಡೆಫಿನೆಟ್ ಆಗಿ ಬಂದೇ ಬಿಟ್ಟು. ಬಟ್ ಇಲ್ಲಿ ನಾನು ಬರ್ಡ್ ಆಫ್ ಹ್ಯಾಪಿನೆಸ್ ಓದಿಲ್ಲ, ಬಟ್ ನಮಗಿಲ್ಲಿ ಆಪ್ಷನ್ ಇದೆ, ಹೀಗಾಗಿ ಏನೂ ತೊಂದರೆ ಇಲ್ಲ. ಹಾಗಂತ ನಮಗಿಲ್ಲಿ ಎರಡೇ ಪ್ರಶ್ನೆ ಬರೆಯೋರುತ್ತೆ. ಒಂದು 23ನೇ ಪ್ರಶ್ನೆಯಲ್ಲಿ ಒಂದು ಸಪ್ಲಿಮೆಂಟರಿ ರೀಡಿಂಗ್ ಪಾಠ, 24ರಲ್ಲಿ ಒಂದು ಪಾಠವನ್ನು ಮಾತ್ರ ಬರೆದಿರುತ್ತೆ. ಹಾಗಂತ ನಾವು ಎರಡು ಪಾಠ ಬಿಡೋಕ್ಕಾಗಲ್ಲ. ಯಾಕೆ ಬಿಡೋಕ್ಕಾಗಲ್ಲ ಅಂದರೆ, ಇಲ್ಲಿ ಒಂದನೇ ಪಾಠದ ಕೇಳಿದ್ರ ನಂತರ ನೆಕ್ಸ್ಟ್ ಕ್ವಶನ್ ಎರಡನೇ ಪಾಠದ ಕೇಳ್ತಾರೆ ಅಂತ ಹೇಳೋಕ್ಕಾಗಲ್ಲ. ಒಂದನೇ ಪಾಠದ ಜೊತೆ ಎರಡನೇ ಪಾಠದ ಕೇಳ್ಬೋದು, ಮೂರನೇ ಪಾಠದ ಕೇಳ್ಬೋದು ಆಪ್ಷನ್ ಆಗಿ, ಅಥವಾ ನಾಲ್ಕನೇ ಪಾಠದ ಕೇಳ್ಬೋದು. ಹೀಗಾಗಿ ಡೆಫಿನೆಟ್ ಆಗಿ ಮೂರು ಓದ್ಕೊಳ್ಳಿ. ಇದು ಒಂದು ವೀಕ್ನೆಸ್ ಮಾಡಿ. ಸೊ ನೆಕ್ಸ್ಟ್ ನಾವೀಗ "Develop the story using the clues given below" ಅಂತ ಇದು ಮೂರು ಅಂಕದ ಒಂದು ಪ್ರಶ್ನೆ ಕೇಳ್ತಾರೆ. ಇಲ್ಲಿ ಏನಿಲ್ಲ, ನಿಮಗೆ ಡ್ಯಾಶ್ ಡ್ಯಾಶ್ ರೂಪದಲ್ಲಿ ಸ್ಟೋರಿಯನ್ನು ಶಾರ್ಟ್ ಆಗಿ ಕೊಟ್ಟಿರ್ತಾರೆ, ನೀವು ಎಕ್ಸ್ಪೆಂಡ್ ಮಾಡಿ ಬರೀಬೇಕು. ನಿಮಗೆ ಸೆಂಟೆನ್ಸ್ ಫ್ರೇಮ್ ಮಾಡಿ ಬರೆಯೋಕ್ಕಾಗದ್ರೆ ಬರಿಬೋದು. ಇಲ್ಲ, ನನಗೆ ಬರೆಯೋಕ್ಕಾಗಲ್ಲ, ನಾನು ತುಂಬ ಸ್ಲೋ ಲರ್ನರ್ ಇದ್ದೀನಿ, ನನಗೆ ಏನು ಗೊತ್ತಾಗೋಲ್ಲ ಅಂದರೆ ನಾವು ಏನು ಮಾಡಬೇಕು? ಜಸ್ಟ್ ಇಲ್ಲಿ ಏನು ಡ್ಯಾಶ್ ಡ್ಯಾಶ್ ಕೊಟ್ಟಿದ್ದಾರೆ, ಅಲ್ಲಿ ಯಾವುದಾದ್ರೂ ಹೆಲ್ಪಿಂಗ್ ವರ್ಬು ಅಥವಾ ಯಾವುದಾದ್ರೂ ವರ್ಬು ನಾವು ಅಥವಾ ಪ್ರಿಪೊಸಿಷನು, ಕಂಜಕ್ಷನ್ಗಳನ್ನು ಇವು ಇಲ್ಲಿ ಆ್ಯಡ್ ಮಾಡ್ತಾ ನಾವು ಕಂಟಿನ್ಯೂಸ್ ಆಗಿ ಆ್ಯಸ್ it is ಬರಿಬೋದು. ಸೊ ನಮಗೆ ಫುಲ್ ಅಂಕ ಅಂತೂ ಡೆಫಿನೆಟ್ ಆಗಿ ಸಿಗೋದಿಲ್ಲ. ಬಟ್ ನಾವು ಈ ಡ್ಯಾಶ್ ಇದ್ದಲ್ಲಿ ಹೆಲ್ಪಿಂಗ್ ಬರ್ಬೋದು, am, is, are, was, were, ಅಥವಾ ಆರ್ಟಿಕಲ್ ಎ ಆ್ಯಂಡ್, ಅಥವಾ ಲಿಂಕಿಂಗ್ ವರ್ಡಲ್ಲಿ ಆ್ಯಂಡ್, ಬಟ್, ಸೊ ಇಂಥವುಗಳನ್ನ ನಾವು ತುಂಬಿ ಈ ಡ್ಯಾಶ್ಗಳನ್ನ ತೆಗೆದುಹಾಕಬೇಕು. ತೆಗೆದುಹಾಕಿ ಯಥಾ ಪ್ರಕಾರ ಬರೆದರೆ 3ಕ್ಕೆ 3 ಸಿಗದೇ ಇದ್ದರೂ 1 ಅಂಕ ಅಥವಾ 2 ಅಂಕ ಅಂತೂ ಡೆಫಿನೆಟ್ ಆಗಿ ಕೊಟ್ಟೆ ಕೊಡ್ತಾರೆ. ಸೊ ಇದೊಂದು ಶಾರ್ಟ್ ಟೆಕ್ನಿಕ್. ಬಟ್ ಎಲ್ಲರೂ ಇದೇ ಥರ ಮಾಡಬೇಡಿ. ನಿಮಗೆ ಸೆಂಟೆನ್ಸ್ ಫ್ರೇಮ್ ಮಾಡಕ್ಕೆ ಬಂದಿದ್ರೆ, ನೀವು ಓದೋದ್ರಲ್ಲಿ ಚೆನ್ನಾಗಿದ್ದರೆ ಡೆಫಿನೆಟ್ ಆಗಿ ಚೆನ್ನಾಗಿ ಬರೀರಿ, 3ಕ್ಕೆ 3 ಅಂಕ ಸಿಗುತ್ತೆ. ನನಗೇನೂ ಬರಲ್ಲ ಅನ್ನೋರಿಗೆ ಮಾತ್ರ ಈ ಟೆಕ್ನಿಕ್. ಸೊ ನೆಕ್ಸ್ಟ್ ಏನಿದೆ, ಕೋಟ್ ಫ್ರಮ್ ಮೆಮೊರಿ. ನಾನು ಈಗಾಗಲೇ ಹೇಳಿದೆ, ಕ್ವಾಲಿಟಿ ಆಫ್ ಮರ್ಸಿ ಪೋಯಮ್ನಲ್ಲಿ ಒಂದು ಅಥವಾ ಬ್ಲೈಂಡ್ ಬಾಯ್ ಯಾವುದಾದ್ರೂ ಒಂದು ಓದ್ಕೊಳ್ಳಿ ಅಂತ ಹೇಳಿದೆ. ಯಾಕಂದರೆ ನೋಡಿ ಇಲ್ಲಿ ಪ್ರಶ್ನೆ ಇದೆ, ಕೋಟ್ ಫ್ರಮ್ ಮೆಮೊರಿ ಪೋಯಮ್ ಕೊಟ್ಟಿದ್ದಾರೆ. ಮೊದಲನೇದಾಗಿ ಇದು ಕ್ವಾಲಿಟಿ ಆಫ್ ಮರ್ಸಿ ಪೋಯಮ್ ಇದೆ, ಇದು ಬ್ಲೈಂಡ್ ಬಾಯ್ ಇದೆ. ಇಲ್ಲಿ ನಮಗೆ 4 ಅಂಕ ಮಾತ್ರ ಇದೆ. ಯಾಕೆ 4 ಅಂಕ ಅಂದರೆ ಯಾವುದಾದ್ರೂ ಒಂದು ಮಾತ್ರ ಬರೆಯೋದು. ನಾವು ಎರಡು ಬರೆದ್ರೂ ಕೂಡ 4 ಅಂಕ ಸಿಗುತ್ತೆ, ಯಾಕಂದರೆ ಇದು ಆಪ್ಷನ್ ಇದೆ. ನಾನು ಕ್ವಾಲಿಟಿ ಆಫ್ ಮರ್ಸಿ ಓದ್ಕೊಂಡ್ರೆ ಇದು ಬರಿತೀವಿ, ಬ್ಲೈಂಡ್ ಬಾಯ್ ಓದ್ಕೊಂಡ್ರೆ ಇದು ಬರುತ್ತೆ. ಸೊ ಯಾವುದಾದ್ರೂ ಒಂದು ಪೋಯಮ್ ಓದ್ಕೊಳ್ಳಿ, ನಿಮ್ಗೆ ಯಾವುದು ಈಸಿ ಅನಿಸುತ್ತೆ ಅದು ಒಂದು ಓದ್ಕೊಳ್ಳಿ, ಒಂದು ಪೋಯಮ್ನ ಬಿಟ್ಟು ಬಿಡಿ. ಓಕೆ, ನೆಕ್ಸ್ಟ್ ಈಗ ನಾವು read the following passage and answer the questions that follow. Passage reading ಇದೆ. ಪ್ಯಾಸೇಜ್ ರೀಡಿಂಗಲ್ಲಿ ಏನಿಲ್ಲ, ತುಂಬ ಈಸಿಯಾಗಿರುತ್ತೆ. ಇಲ್ಲಿ 2 ಅಂಕದ 2 ಪ್ರಶ್ನೆ ಕೇಳ್ತಾರೆ, ಒಟ್ಟಾರೆ 4 ಅಂಕ ಇರುತ್ತೆ. ಈ ಪ್ಯಾಸೇಜ್ ರೀಡಿಂಗನ್ನು ಕೊಟ್ಟು ಏನು ಮಾಡ್ತಾರೆ, ಕೆಳಗಡೆ ನಿಮಗೆ ಈ ಥರ ಎ ಮತ್ತು ಬಿ ಅಂತ ಎರಡೆರಡು ಅಂಕದ 2 ಪ್ರಶ್ನೆ ಕೊಟ್ಟಿರ್ತಾರೆ. ಸೊ ನಾವು ಏನು ಮಾಡಬೇಕು, ಸಿಂಪಲ್ ಆಗಿ ನಮಗೆ ಓದೋಕ್ಕೆ ಬರೆಯೋಕ್ಕೆ ಚೆನ್ನಾಗಿದ್ದರೆ, ನಾವು ಎಕ್ಸ್ಪರ್ಟ್ ಇದ್ದರೆ ನಾವು ಏನು ಮಾಡಬೇಕು, ಈ ಪ್ರಶ್ನೆನ ಓದ್ಕೊಂಡು ಇದ್ರ ಉತ್ತರ ಈ ಪ್ಯಾರಾಗ್ರಾಫಲ್ಲಿ ಎಲ್ಲಿದೆ ಅಂತ ನಾವು ಹುಡುಕೊಂಡು ಬರಿಬೇಕು. ಇಲ್ಲಿಂದ ಎಲ್ಲಿವರೆಗಿದೆ ಅಂತ ನಾವು ಹುಡ್ಕೊಂಡು ಮಾರ್ಕ್ ಮಾಡ್ಕೊಂಡು ಬರಿಬೋದು. ಇಲ್ಲ ನನಗೆ ಓದೋಕ್ಕೆ ಬರೋದಿಲ್ಲ, ನಾನು ತುಂಬ ಸ್ಲೋ ಲರ್ನರ್ ಇದ್ದೀನಿ, ಇದು ನಮ್ಗೆ ಅರ್ಥ ಆಗೋದಿಲ್ಲ ಅಂದ್ರೆ ನಾವು ಏನು ಮಾಡಬೇಕು, ಈ ಪ್ರಶ್ನೆಯಲ್ಲಿ ಇಂಪಾರ್ಟೆಂಟ್ ವರ್ಡ್ಗಳು ಏನಿವೆ ಅದು ಪ್ಯಾರಾಗ್ರಾಫಲ್ಲಿ ಎಲ್ಲಿದೆ ಅಂತ ನೋಡ್ತಾ ಹೋಗಬೇಕು. For example, how did Bachendri Barli Bindacharya Barli served the cause of freedom ಅಂತ ಇದೆ. ಸೊ ಇಲ್ಲಿ ಕಾಸ್ ಆಫ್ ಫ್ರೀಡಮ್ ಅಂತ ಏನಿದೆ, ಈ ಕಾಸ್ ಆಫ್ ಫ್ರೀಡಮ್ ಎಲ್ಲಿದೆ ಅಂತ ನಾವು ನೋಡ್ತಾ ಹೋಗಬೇಕು. ಅಲ್ಲಿರ್ತಕ್ಕಂಥ ಒಂದು ಮೇಲ್ಗಡೆ ಇರ್ತಕ್ಕಂಥ 2-3 ಲೈನ್ಗಳು, ಕೆಳಗೆ ಇರ್ತಕ್ಕಂಥ 2-3 ಲೈನನ್ನು ನಾವು ಬರೆದ್ರೆ ಓಕೆ. ಅದೇ ಥರ why was Padmavati Bai arrested, ಯಾಕೆ ಅರೆಸ್ಟ್ ಮಾಡಿದ್ರು ಅವರಿಗೆ, and sentence to 3 month of imprisonment. ಇನ್ನು ಅವ್ರಿಗೆ ಅರೆಸ್ಟ್ ಆಗಿದಂಥ ಈ ವರ್ಡ್, ಅರೆಸ್ಟ್ ವರ್ಡ್ ಎಲ್ಲಿದೆ, ಆಮೇಲೆ ಸೆಂಟೆನ್ಸ್ 3 ಮಂತ್ ಅವರಿಗೆ ಪನಿಷ್ಮೆಂಟ್ ಆಯ್ತಲ್ಲ 3 ಮಂತ್, ಇದು ಎಲ್ಲಿದೆ ಅಂತ ಪ್ಯಾಸೇಜ್ದಾಗ ನೋಡ್ತಾ ಹೋಗ್ಬೋದು. ಸೊ ಪ್ಯಾಸೇಜ್ ಎಲ್ಲ ನಾವು ಹುಡುಕ್ತಾ ಹೋದಾಗ ನಮ್ಗೆ ಏನು ಸಿಗುತ್ತೆ, ಆ ವರ್ಡ್ಗಳು ಎಲ್ಲಿ ಸಿಗುತ್ತೆ ಅಂತ ನೋಡ್ಕೊತಾ ಹೋದರೆ ಇಲ್ಲಿ ನೋಡಿ, ಇಲ್ಲಿ ಎರಡು, ಇಲ್ಲಿ ಅರೆಸ್ಟ್ ಅಂತ ವರ್ಡ್ ಇದೆ, ಆಮೇಲೆ 3, ಇಲ್ಲಿ 3 ಅಂತ ಇದೆ ನೋಡಿ. ಅಂದರೆ ನಾವು ಇಲ್ಲಿ ಹಿಡ್ಕೊಂಡು ಒಂದು ಮೇಲಿಗಿನ ಒಂದು 2 ಲೈನು, ಆಮೇಲೆ ಕೆಳಗಿನ ಒಂದು 4 ಲೈನು ಈ ಥರ ಬರೆದ್ರೆ ನಮಗೆ ಇದು ಆನ್ಸರ್ ಕರೆಕ್ಟ್ ಆಗುತ್ತೆ. ಹೀಗಾಗಿ ನಾವು ತುಂಬ ಈಸಿಯಾಗಿ ಇಲ್ಲಿ ಒಂದು 4 ಅಂಕವನ್ನು ಸ್ಕೋರ್ ಮಾಡ್ಬೋದು.
ಇದು ಒಂದು ಟೆಕ್ನಿಕ್. ಸೊ ನೆಕ್ಸ್ಟ್ ನಾವು ಹೋಗೋಣ ಈಗ answer the following question in about 8 to 10 sentence. So ಇದು 4 ಅಂಕದ ಪ್ರಶ್ನೆ ಇದೆ. ಈಗಾಗಲೇ ತಮಗೆ ನಾನು ಹೇಳಿದ್ದೆ, 4 ಅಂಕದ ಪ್ರಶ್ನೆಗಳು ಪಾಠಗಳಿಂದ ಬರೋದಿಲ್ಲ, ಕೇವಲ ಪದ್ಯಗಳಿಂದ ಬರುತ್ತೆ. ಆ ಪದ್ಯಗಳಿಂದ ನಮಗೆ 3 ಕೊಟ್ಟಿರ್ತಾರೆ, 3ರಲ್ಲಿ ಒಂದು ಮಾತ್ರ ಬರಿಬೇಕು. ಹೀಗಾಗಿ ನಾವು 2 ಪೋಯಮನ್ನು ಬಿಡಬಹುದು. ನನಗಾಗಲೇ ತಮಗೆ ಏನು ಹೇಳಿದ್ನಿ, 4 ಅಂಕದ ಪ್ರಶ್ನೆಯಲ್ಲಿ ಗ್ರ್ಯಾಂಡ್ಮಾ ಕ್ಲೈಂಬ್ಸ್ ಎ ಟ್ರೀ ಓದ್ಕೊಳ್ಳಿ ಅಂತ ಹೇಳಿದೆ. ಇದು ಪ್ರಶ್ನೆ. ಆಮೇಲೆ ನಾನು ಯಾವ್ದು ಬೇಡ ಅಂತ ಹೇಳಿದೆ, ಬ್ಯಾಲೆಡ್ ಆಫ್ the tempest ಓದ್ಕೋಬೇಡಿ ಅಂತ ಹೇಳಿದೆ. ಜೊತೆಗೆ the song of India ಓದ್ಕೋಬೇಡಿ ಅಂತ ಹೇಳಿದೆ. ಇನ್ನು ನೋಡಿ, ನಮಗೆ ಆಪ್ಷನ್ ಇದೆ. ಈ ಪ್ರಶ್ನೆ ನಾನು ಬರಿತೀನಿ ಉತ್ತರ, ಇವೆರಡು ನಾನು ಬಿಡ್ತೀನಿ, 4 ಅಂಕ ಡೆಫಿನೆಟ್ ಆಗಿ ಬಂದೇ ಬರುತ್ತೆ. ಇದು 2 ಪೋಯಮ್ ನಾನು ಬಿಟ್ಟಿದ್ದ ಸಲುವಾಗಿ ನನ್ನ ಟೈಮ್ ಉಳಿತು, ಹೌದಲ್ಲ? ಸೊ ಈ ಥರ ಟೆಕ್ನಿಕನ್ನು ಫಾಲೋ ಮಾಡ್ಕೋಬೋದು. ಇದಾದ ನಂತರ ನೆಕ್ಸ್ಟು ಲೆಟರ್ ರೈಟಿಂಗ್ ಇದೆ. ಲೆಟರ್ ರೈಟಿಂಗ್ 5 ಅಂಕದಿರುತ್ತೆ. ಅಥವಾ ಈಗ ಲೆಟರ್ ರೈಟಿಂಗ್ ಬರೀಬೇಕಂದ್ರೆ ನಿಮ್ಗೆ ಏನಿದೆ ಅಂದರೆ, ಎಲ್ಲ ಅಂಕಗಳು ಹೆಂಗೆ ಕೊಡ್ತಾರೆ 5 ಮಾರ್ಕ್ಸ್ ಅಂದರೆ ತುಂಬ ಸಿಂಪಲ್ ಆಗಿ ನಾವು ಟು ಅಡ್ರೆಸ್ ಎಲ್ಲಿ ಬರಿಬೇಕಲ್ಲ ಬರಿಬೇಕು, ಆಮೇಲೆ ಫ್ರಾಮ್ ಅಡ್ರೆಸ್ ಎಲ್ಲ ಬರಿಬೇಕು, ಆಮೇಲೆ ಡೇಟ್ ಎಲ್ಲ ಬರಿಬೇಕು, ಸ್ಯಾಲ್ಯೂಟೇಷನ್ ಎಲ್ಲ ಬರಿಬೇಕು, ಕಾಂಪ್ಲಿಮೆಂಟರಿ ಎಂಡಿಂಗ್ ಎಲ್ಲ ಬರಿಬೇಕು. ಈ ಸ್ಟೆಪ್ಗಳನ್ನ ನೀವು ಕ್ಲಿಯರಾಗಿ ಓದ್ಕೊಂಡ್ರೆ ಆ ಸ್ಟೆಪ್ ಯಥಾ ಪ್ರಕಾರ ಬರೆದ್ರೆ ಸಾಕು, ನಿಮಗೆ 3 ಅಂಕ ಸಿಗುತ್ತೆ. ಆಮೇಲೆ ಲೆಟರ್ನ ಒಂದು ಡೀಟೇಲ್ ಏನಿದೆ ಬಾಡಿ ಆಫ್ the ಲೆಟರಲ್ಲಿ 2 ಅಂಕ ಇರುತ್ತೆ, ನಿಮ್ಗೆ ಬಂದರೆ ಬರಿಬೋದು, ಇಲ್ಲ ಬಿಡ್ಬೋದು. 3 ಅಂಕ ಅಂತೂ ಇದರಲ್ಲಿ ನಾವು ಡೆಫಿನೆಟ್ ಆಗಿ ತಗೋಬೋದು. ತುಂಬ ಸಿಂಪಲ್ ಆಗಿರುತ್ತೆ. ಇಲ್ಲಿ ಟು ಅಡ್ರೆಸ್ ಎಲ್ಲಿರುತ್ತೆ ನೋಡಿ, ಟು ಅಡ್ರೆಸ್ ನಮ್ಗೆ ಇಲ್ಲಿ ಸಿಗುತ್ತೆ, ಟು ಇದಲ್ಲಿ ನಮಗೆ ಟು ಅಡ್ರೆಸ್ ಸಿಗುತ್ತೆ. ಆಮೇಲೆ ಫ್ರಾಮ್ ಅಡ್ರೆಸ್ ಎಲ್ಲಿರುತ್ತೆ, ಇಲ್ಲಿ ಇರುತ್ತೆ ನಮ್ಮ ಫ್ರಾಮ್ ಅಡ್ರೆಸ್ಸು. ಈ ಪ್ರಶ್ನೆಯಲ್ಲಿ ಮೇಲಿನ ಪ್ರಶ್ನೆಯಲ್ಲಿ ಫ್ರಾಮ್ ಅಡ್ರೆಸ್ ಸಿಗುತ್ತೆ, ಅದರ ಕೆಳಗಡೆ ರೈಟ್ ಲೆಟರ್ ಅಂತ ಏನಿದೆ ನೋಡಿ, ಲೆಟರ್ ಇಲ್ಲಿ ನಮಗೆ ಟು ಅಡ್ರೆಸ್ ಸಿಗುತ್ತೆ. ಟು ಅಡ್ರೆಸ್ ಜೊತೆಗೆ ಇಲ್ಲಿ ನಮಗೆ ಸಬ್ಜೆಕ್ಟ್ ಕೂಡ ಸಿಗುತ್ತೆ. ಅಂದರೆ ಫ್ರಾಮ್ ಅಡ್ರೆಸ್ ಸಿಕ್ತು, ಟು ಅಡ್ರೆಸ್ ಸಿಕ್ತು. ಆಮೇಲೆ ಕಾಂಪ್ಲಿಮೆಂಟ್ರಿ ಎಂಡಿಂಗಲ್ಲಿ ನಾವು ಥ್ಯಾಂಕಿಂಗ್ you, yours faithfully ಅಥವಾ ಯುವರ್ ಲವಿಂಗ್ ಅಂತ ಬರಿತೀವಿ. ಸೊ ಅಲ್ಲಿ ಹೀಗಾಗಿ ನಾವು ಇದರಲ್ಲಿ 3 ಅಂಕ ಅಂತೂ ಡೆಫಿನೆಟ್ ಆಗಿ ಪಡ್ಕೋಬೋದು. ಇನ್ನು ಬಾಡಿ ಆಫ್ the letter ನೀವು ಡೀಟೇಲ್, ಈ ಪತ್ರ ಯಾಕೆ ಬರಿತಾ ಇದ್ರಿ, ಕಾರಣ ಏನು ಅಂದೆಲ್ಲ ಡೀಟೇಲ್ ಆಗಿ ಬರೆದ್ರೆ ಪ್ಲಸ್ 2 ಅಂಕ ಸಿಗುತ್ತೆ. ಇಲ್ಲ ನಾನು ಅಷ್ಟೇ ಬರೆದ್ರೆ ಸ್ಟೆಪ್ ಅಷ್ಟೇ ಬರೆದ್ಬಿಡ್ತೀನಿ ಅಂದರೆ 3 ಅಂಕ ಅಂತೂ ಖಂಡಿತವಾಗಿ ಸಿಗುತ್ತೆ. ಸೊ ಪರ್ಸನಲ್ ಲೆಟರ್ ಮತ್ತು ಆಫೀಸ್ ಲೆಟರ್ ಇಲ್ಲಿ ಎರಡಿದೆ. ಇನ್ನೊಂದು ಟೆಕ್ನಿಕ್ ನೋಡಿ, ಇದು ಪರ್ಸನಲ್ ಲೆಟರ್ ಇದೆ, ಇದು ಆಫೀಸ್ ಲೆಟರ್ ಇದೆ. ನಾವು ಯಾವುದಾದ್ರೂ ಒಂದು ಬರಿಬೇಕಲ್ವಾ? ಸೊ ಅದಕ್ಕಾಗಿ ನಾವು ಏನು ಮಾಡಬೇಕು, ಎಕ್ಸಾಮ್ಗೆ ನಾವು ಯಾವುದಾದ್ರೂ ಒಂದು ಲೆಟರನ್ನು ಪ್ರಿಪೇರ್ ಆಗಿ, ಎರಡಕ್ಕೂ ಪ್ರಿಪೇರ್ ಆದರೂ ಕೂಡ ನಾವು ಒಂದೇ ಬರೀಬೇಕಾಗುತ್ತೆ. ಸುಮ್ಮನೆ ಟೈಮ್ ವೇಸ್ಟ್ ಮಾಡೋ ಬದಲಾಗಿ ನಾವು ಪರ್ಸನಲ್ ಲೆಟರ್ ಓದ್ಕೊಳ್ಳಿ ಅಥವಾ ಆಫೀಸ್ ಲೆಟರ್ ಓದ್ಕೊಳ್ಳಿ. ನೀವು ಪರ್ಸನಲ್ ಲೆಟರ್ಗೆ ಪ್ರಿಫರೆನ್ಸ್ ಕೊಟ್ಟರೆ ಒಂದು 8ರಿಂದ 10 ಲೆಟರ್ಗಳನ್ನ ಓದ್ಕೊಳ್ಳಿ. ಅದೇ ಥರ ನೀವು ಆಫೀಸ್ ಲೆಟರ್ಗೆ ಇಂಪಾರ್ಟೆನ್ಸ್ ಕೊಟ್ಟರೆ ಒಂದು 8-10 ಆಫೀಸ್ ಲೆಟರನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಡೆಫಿನೆಟಾಗಿ 5ಕ್ಕೆ 5 ಅಂಕ ನೀವು ಇಲ್ಲಿ ಪಡ್ಕೋಬೋದು. ಇದು ಕ್ವಶನ್ ಪೇಪರಲ್ಲಿ ಇರ್ತಕ್ಕಂಥ ವೀಕ್ನೆಸ್ ಪಾಯಿಂಟ್. ಸೊ ನೆಕ್ಸ್ಟ್ ನೋಡೋಣ ಈಗ ಫೈನಲ್ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್. ಇದು ಮೂರನೇ ಹಂತ. ಈಗಾಗಲೇ ನಾನು ಹೇಳಿದೆ, ಒಂದು ಟೆಕ್ಸ್ಟ್ ಬುಕ್ನ ವೀಕ್ನೆಸ್ ಪಾಯಿಂಟು ಮೊದಲನೇ ಹಂತದಲ್ಲಿ ನೋಡ್ಕೊಂಡಿವಿ, ಎರಡನೇ ಹಂತದಲ್ಲಿ ಕ್ವಶನ್ ಪೇಪರ್ನ ವೀಕ್ನೆಸ್ ಪಾಯಿಂಟನ್ನು ಕಂಡುಹಿಡಿದೀವಿ. ಈಗ ಫೈನಲ್ ಟಿಪ್ಸ್ ಏನು ಮತ್ತು ಟ್ರಿಕ್ಸ್ ಏನು ಓದ್ಕೋಬೇಕಂದ್ರೆ, ನಾವು ಈಗೇನು ನಿಮಗೆ ಟೆಕ್ನಿಕ್ ಹೇಳಿದೆ, ಟೆಕ್ಸ್ಟ್ ಬುಕ್ ಮತ್ತು ಕ್ವಶನ್ ಪೇಪರ್ನ ವೀಕ್ನೆಸ್ ಪಾಯಿಂಟ್ ಏನು ಹೇಳಿದೀನಿ, ಈ ಒಂದು ಟೆಕ್ನಿಕನ್ನು ನೀವು ಎಲ್ಲ ವಿಷಯ ಕೂಡ ನೀವು ಅಪ್ಲೈ ಮಾಡ್ಬೋದು. ಆ ಪ್ರಶ್ನೆ ಪತ್ರಿಕೆಯನ್ನು ನೋಡಿಕೊಂಡು ಆಪ್ಷನ್ ಯಾವ್ದಿರುತ್ತೆ ಅಂತ ನೋಡಿಕೊಂಡು ನೀವು ಅದನ್ನು ಪ್ರಿಪೇರ್ ಮಾಡ್ಕೋಬೋದು, ಅಥವಾ ನಿಮ್ಮ ಸಬ್ಜೆಕ್ಟ್ ಟೀಚರ್ಗೆ ಕೇಳ್ಕೊಂಡು ಕೂಡ ನೀವು ಅದನ್ನು ರೆಡಿ ಮಾಡ್ಕೋಬೋದು. ಇನ್ನು ಫೈನಲ್ ಟಿಪ್ಸ್ ಏನು? SSLC ಪರೀಕ್ಷೆಯಲ್ಲಿ ಹೆಚ್ಚು ಅಂಕಗಳನ್ನು ಗಳಿಸಲು ಸಲಹೆಗಳು ಮತ್ತು ತಂತ್ರಗಳು. ಮೊದಲನೇದು ನಿತ್ಯ ವ್ಯಾಸಂಗ, ಕಂಟಿನ್ಯೂಸ್ ಆಗಿ ನಾವು ಸ್ಟಡಿ ಮಾಡಬೇಕು. ಪ್ರತಿದಿನವೂ ಅಧ್ಯಯನ ಮಾಡುವುದು ಅತಿ ಮುಖ್ಯ. ಪಾಠಗಳನ್ನು ತುಂಡು ತುಂಡಾಗಿ ಕಲಿಯುವುದು ಹೆಚ್ಚು ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಪ್ರತಿನಿತ್ಯ 2-3 ಗಂಟೆಗಳ ಕಾಲ ಪಠ್ಯವನ್ನು ಸಮರ್ಪಕವಾಗಿ ಓದುತ್ತೀರಿ. ಅಂದರೆ ರೆಗ್ಯುಲರ್ ಆಗಿ ಇರಬೇಕು ಸ್ಟಡಿ. ಇವತ್ತು ನಾನು ಓದಿದೆ ಮತ್ತು 4 ದಿನ ಬಿಟ್ಟೆ ಅಂತ ಮಾಡಿದಾಗ ಏನಾಗುತ್ತೆ, ಓದಿದ್ ಕೂಡ ಮರ್ತು ಹೋಗುತ್ತೆ. ಇನ್ನು ಎರಡನೇ ಟ್ರಿಕ್ಸ್ ಏನು? ಸಮಯ ನಿರ್ವಹಣೆ, ಟೈಮ್ ಮ್ಯಾನೇಜ್ಮೆಂಟ್. ಟೈಮ್ ಮ್ಯಾನೇಜ್ಮೆಂಟ್ ಅಂದ್ರೆ ಏನು? ನಾವು ಪ್ರತಿದಿನ ಮುಂಜಾನೆ ಮತ್ತು ಸಾಯಂಕಾಲ ಶಾಲೆ ಅವಧಿ ಬಿಟ್ಟು ಮನೆಯಲ್ಲಿದ್ದಾಗ ನಾವು ಯಾವ ಥರ ಓದ್ಕೋಬೇಕು, ಅದರ ಬಗ್ಗೆ ಇದು ಸಮಯ ನಿರ್ವಹಣೆ. ಪ್ರತಿದಿನ ಅಧ್ಯಯನಕ್ಕೆ ಗುರಿ ಹೊಂದಿಸಿ ಎಲ್ಲ ವಿಷಯಗಳು ಸಮಯ ಹಂಚಿಕೊಳ್ಳಿ. ಪರೀಕ್ಷೆಯ ಸಮಯದಲ್ಲಿ ಉತ್ತರಗಳನ್ನು ಸಂಪೂರ್ಣವಾಗಿ ಬರೆಯಲು ಸಮಯವನ್ನು ಸರಿಯಾಗಿ ಯೋಜಿಸಿಕೊಳ್ಳಿ ಅಂತ. ಸೊ ಇದು ಸ್ಟಡಿ ಟೈಮ್ ಟೇಬಲ್ಗೆ ಸಂಬಂಧಪಟ್ಟಂತೆ. ಈಗಾಗಲೇ ನಾನು ಸ್ಟಡಿ ಟೈಮ್ ಟೇಬಲ್ ವಿಡಿಯೋನ ಮಾಡಿದ್ದೀನಿ. ಸಾಕಷ್ಟು ವಿದ್ಯಾರ್ಥಿಗಳು ತುಂಬ ವ್ಯೂಸ್ ಕೂಡ ಬಂದಿದೆ. ಸಾಕಷ್ಟು ವಿದ್ಯಾರ್ಥಿಗಳು ತುಂಬ ಅದನ್ನು ಹೊಗಳಿದ್ದಾರೆ. ನೀವು ಅದು ನೋಡಿಲ್ಲ ಅಂದರೆ ಅದರ ಲಿಂಕನ್ನು ಕಾಮೆಂಟ್ ಬಾಕ್ಸ್ ಹಾಕಿರ್ತೀನಿ. ಸೊ ನಮ್ಮ ಟೈಮ್ ಟೇಬಲ್ ಯಾವ ಥರ ಪ್ರಿಪೇರ್ ಮಾಡ್ಕೋಬೋದು ಮನೆಯಲ್ಲಿ ಅಂತ, ಅದನ್ನು ಆ ಟೈಮ್ ಟೇಬಲ್ ನೀವು ಫಾಲೋ ಮಾಡಿದ್ರೆ ಡೆಫಿನೆಟ್ ಆಗಿ ನೀವು 95 ಅಬೋ ಅಂಕವನ್ನು ಸ್ಕೋರ್ ಮಾಡ್ಕೋಬೋದು. ಇನ್ನು ಸಮಯ ನಿರ್ವಹಣೆ ಆದ ನಂತರ ಮೂರನೇ ಒಂದು ಟ್ರಿಕ್ಸ್ ಏನಂದರೆ, ಮಾದರಿ ಪ್ರಶ್ನೆ ಪತ್ರಿಕೆಗಳು ಮತ್ತು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಸಂಗ್ರಹ ಮಾಡ್ಕೋಬೇಕು. ಇದು ಆ ಮೂರನೇ ಪಾಯಿಂಟ್. ಇದು ತುಂಬಾ ಇಂಪಾರ್ಟೆಂಟ್. ನಮ್ಮ ಹೆಚ್ಚು ಕಡಿಮೆ ನಾವು ಸಕ್ಸಸ್ ಆಗಬೇಕಂದ್ರೆ ಒಂದು 50% ರೋಲ್ ಈ ಒಂದು ಪಾಯಿಂಟ್ ನಮಗೆ ಪ್ಲೇ ಆಗುತ್ತೆ ಅಂತ ನಾವು ಹೇಳ್ಬೋದು. ಸೊ ಹೆಂಗೆ ಮಾಡಬೇಕು? ಪ್ರತಿ ವರ್ಷ ನಮಗೆ ಡಿಪಾರ್ಟ್ಮೆಂಟ್ ಅವರು ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಬಿಡ್ತಾರೆ. ಮಾದರಿ ಪ್ರಶ್ನೆ ಪತ್ರಿಕೆ ಆಗಿರ್ಬೋದು, ಅಥವಾ ಪೂರ್ವ ಸಿದ್ಧತಾ ಪರೀಕ್ಷೆ ಪ್ರಶ್ನೆ ಪತ್ರಿಕೆ ಆಗಿರ್ಬೋದು, ಸೀರೀಸ್ ಎಕ್ಸಾಮ್ನ ಪ್ರಶ್ನೆ ಪತ್ರಿಕೆ ಆಗಿರ್ಬೋದು, ಅಥವಾ ಪ್ರೀವಿಯಸ್ ಇಯರ್ಲಿ ಆದಂಥ ಸಪ್ಲಿಮೆಂಟರಿ ಎಕ್ಸಾಮ್, ಆ್ಯನುವಲ್ ಎಕ್ಸಾಮ್ನ ಪ್ರಶ್ನೆ ಪತ್ರಿಕೆಗಳನ್ನೆಲ್ಲವನ್ನ ಕಲೆಕ್ಟ್ ಮಾಡಿಕೊಂಡು ಪ್ರತಿ ವಿಷಯಕ್ಕೆ ಕನಿಷ್ಠ 8ರಿಂದ 10 ಪ್ರಶ್ನೆ ಪತ್ರಿಕೆಗಳನ್ನ ನೀವು ಕಲೆಕ್ಟ್ ಮಾಡಿ ಇಟ್ಕೊಂಡ್ರೆ, ಪ್ರತಿ ವಿಷಯಕ್ಕೆ ನಾನು ಹೇಳ್ತಿರೋದು, ಪ್ರತಿ ವಿಷಯಕ್ಕೆ 8ರಿಂದ 10 ಪ್ರಶ್ನೆ ಪತ್ರಿಕೆ ನೀವು ಓದ್ಕೊಂಡ್ರೆ ಅದರಲ್ಲಿ ರಿಪೀಟ್ ಆಗ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇರ್ತದೆ. ಒಂದು 65 to 75% ಪ್ರಶ್ನೆಗಳು ಅದರಿಂದ ರಿಪೀಟ್ ಆಗಿರುತ್ತೆ. ಸೊ ಈ ಟೆಕ್ನಿಕ್ದಿಂದ ನಿಮ್ಗೆ ಓದೋ ಸಮಯ ಉಳಿಯುತ್ತೆ. ಸೊ ಈ ಪ್ರಶ್ನೆ ಪತ್ರಿಕೆ ನಿಮಗೆ ಬೇಕಂದರೆ ಈಗಾಗಲೇ ನಮ್ಮ ವೆಬ್ಸೈಟಲ್ಲಿ ನಾನು ಅಪ್ಲೋಡ್ ಮಾಡಿದ್ದೀನಿ. ಅದರ ಲಿಂಕ್ ಕಾಮೆಂಟ್ ಬಾಕ್ಸ್ ಹಾಕಿರ್ತೀನಿ, ಕ್ಲಿಕ್ ಮಾಡ್ಬೋದು. ಅಲ್ಲಿ ನಿಮಗೆಲ್ಲ ಪ್ರಶ್ನೆ ಪತ್ರಿಕೆಗಳು ಸಿಗುತ್ತೆ. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಪ್ರಯೋಗಿಸಿ ಅವುಗಳಿಂದ ದೈಹಿಕ ಪರೀಕ್ಷೆಯ ಅನುಭವವನ್ನು ಪಡೆಯಿರಿ. ಫ್ರೀಕ್ವೆಂಟ್ಲಿ ಆಸ್ಕ್ಡ್ ಕ್ವೆಶನ್ಸ್ ಅನ್ನು ಕಲಿಯುವುದು ಹೆಚ್ಚು ಅಂಕಗಳನ್ನು ಗಳಿಸಲು ಸಹಾಯ ಮಾಡುತ್ತದೆ.
ಇನ್ನು ನೆಕ್ಸ್ಟ್ ನಾಲ್ಕನೇ ಒಂದು ಟಿಪ್ಸ್ ಏನಂದರೆ ಪದಬದ್ಧ ಬರವಣಿಗೆ ಮತ್ತು ಸ್ಪಷ್ಟತೆ. ನಾವು ಹ್ಯಾಂಡ್ ರೈಟಿಂಗ್ ತುಂಬ ನೀಟಾಗಿ ಇಂಪ್ರೂವ್ ಮಾಡ್ಕೋಬೇಕು. ಯಾಕೆ ಹ್ಯಾಂಡ್ ರೈಟಿಂಗ್ ಇಂಪ್ರೂವ್ಮೆಂಟ್ ಅಂದರೆ ಎಕ್ಸಾಮಲ್ಲಿ ನಮಗೆ ಬರೆಯೋ ಮೂಲಕನೇ ನಾವು ನಮ್ಮ ಟ್ಯಾಲೆಂಟನ್ನು ತೋರಿಸ್ಬೇಕಾಗುತ್ತೆ. ನಾವು ಯಾವಾಗ ನೋಡಿ ಯಾವುದಾದ್ರೂ ನಮ್ಗೆ ಅಟ್ರಾಕ್ಟಿವ್ ಆಗುತ್ತೆ ಅಂದರೆ ನೀಟಾಗಿದ್ದರೆ ಮಾತ್ರ ಅಟ್ರಾಕ್ಟಿವ್ ಅನಿಸುತ್ತೆ. ಸೊ ಅದೇ ಥರ ನಮ್ಮ ಆನ್ಸರ್ ಶೀಟ್ ಕೂಡ ನೀಟಾಗಿ ಬರೀಬೇಕು. ಹ್ಯಾಂಡ್ ರೈಟಿಂಗ್ ಸ್ವಲ್ಪ ಕಚ್ಚಿಬಿಚ್ಚಿ ಇದ್ರೆ ಪರವಾಗಿಲ್ಲ, ಸ್ವಲ್ಪ ಅರ್ಥ ಆಗುವ ಹಾಗೆ ಪ್ರತಿಯೊಂದು ಆನ್ಸರ್ಗಳ ಮಧ್ಯೆ ಮಧ್ಯೆ ಸಾಲುಗಳು ಬಿಡ್ತಾ ಬರೆದರೆ ಅದು ಸ್ಪಷ್ಟತೆ ಕಂಡುಬರುತ್ತೆ. ಉತ್ತರಗಳನ್ನು ಪಾರದರ್ಶಕವಾಗಿ ಮತ್ತು ಸರಳವಾಗಿ ಬರೆಯಿರಿ. ಮುಖ್ಯ ಅಂಶಗಳನ್ನು ಅಡಿ ಅಕ್ಷರಗಳಲ್ಲಿ ಅಥವಾ ಅಂಕಿ ಅಕ್ಷರಗಳಲ್ಲಿ ಪಾಯಿಂಟ್ಸ್ ಬರೆಯಿರಿ. ಅಂದರೆ ನಾವು ಆನ್ಸರ್ ಬರ್ತೀವಲ್ಲ, ಅಲ್ಲಿ ಇಂಪಾರ್ಟೆಂಟ್ ಪಾಯಿಂಟ್ಸ್ ನಾವು ಏನು ಮಾಡ್ತಾ ಹೋಗ್ಬೇಕು, ಕೆಳಗೆ ಈ ಥರ ಫ್ಲೋವಿಂಗ್ ಲೈನ್ ಮಾಡ್ತಾ ಹೋಗ್ಬೇಕು ಅಥವಾ ಈ ಥರ ಅಂಡರ್ಲೈನ್ ಮಾಡ್ತಾ ಹೋಗ್ಬೇಕು, ಹೈಲೈಟ್ ಮಾಡ್ತಾ ಹೋಗ್ಬೇಕು. ಆಮೇಲೆ ಐದನೇ ಪಾಯಿಂಟ್ ಏನಂದರೆ ಗುರುಗಳ ಮಾರ್ಗದರ್ಶನ. ಇದು ನಮ್ಮ ಟೀಚರ್ಸ್ ಏನಿರ್ತಾರೆ ಅವರಿಗೆ ನಿಮ್ಮ ಸಲಹೆಗಳನ್ನ ಕೇಳ್ಕೋಬೇಕು. ಯಾವ ಪಾಠಗಳಿಗೆ ಜಾಸ್ತಿ ಅಂಕ ಕೇಳ್ತಾರೆ, ಯಾವ ಪಾಠ ಆಪ್ಷನ್ ಆಗಿದೆ ನಾವು ಬಿಡಬಹುದು, ಸೊ ಯಾವ ಪ್ರಶ್ನೆಗಳು ನಮ್ಮ ಎಕ್ಸಾಮ್ಗೆ ರಿಪೀಟ್ ಆಗ್ಬೋದು, ಈ ಥರ ಪ್ರತಿಯೊಂದು ಸಲಹೆಯನ್ನು ಶಿಕ್ಷಕರು ಕೊಡ್ತಾ ಇರ್ತಾರೆ. ಅವರ ಮಾತುಗಳನ್ನು ಚಾಚು ತಪ್ಪದೆ ಫಾಲೋ ಅಪ್ ಮಾಡ್ತಾ ಇರಬೇಕು. ಕಷ್ಟದ ಪಾಠಗಳನ್ನ ಈಸಿ ಪಡಿಸಲಿಕ್ಕೂ ನಾವು ಶಿಕ್ಷಕರನ್ನು ಸಹಾಯ ಪಡಿಬೇಕು. ಹೆಚ್ಚಿಗೆ ಅರ್ಥ ಮಾಡಿಕೊಳ್ಳಲು ಸಹಪಾಠಿಗಳೊಂದಿಗೆ ಚರ್ಚೆ ಮಾಡಬೇಕು. ಇನ್ನು ಕೊನೆಯ ಒಂದು ಟಿಪ್ಸ್ ಏನಂದರೆ ಪ್ರಯತ್ನ, ಧೈರ್ಯ ಮತ್ತು ಆತ್ಮವಿಶ್ವಾಸ. ನಾವೆಲ್ಲ ಓದ್ಕೊಂಡಿವಿ, ಎಲ್ಲ ಹುಷಾರಿದ್ದೀವಿ, ಎಲ್ಲ ಇದ್ದೀವಿ, ಬಟ್ ನಾವು ಎಕ್ಸಾಮ್ ಟೈಮಲ್ಲಿ ಅಥವಾ ಟೆಸ್ಟ್ ಬರೆಯೋ ಟೈಮಲ್ಲಿ ಅಥವಾ ನಮ್ಮ ಇಂಟರ್ನಲ್ ಎಕ್ಸಾಮ್ ನಡೀತಿರ್ಬೇಕಾದ್ರೆ ನಾವು ನಮ್ಮ ಧೈರ್ಯವನ್ನು ಕಳ್ಕೊಂಡ್ರೆ, ಆತ್ಮವಿಶ್ವಾಸನ ಕಳ್ಕೊಂಡ್ರೆ ಓದಿದ್ದೆಲ್ಲವೂ ಕೂಡ ಮರ್ತು ಹೋಗಿ 0% ಬಂದಿರುತ್ತೆ. ಹೀಗಾಗಿ ನಾವು ಎಷ್ಟು ಓದಿದ್ದೀವಿ ಅನ್ನೋಕ್ಕಿಂತಲೂ ಮಾತ್ರ ಎಷ್ಟು ಧೈರ್ಯ ಇದೆ, ಎಷ್ಟು ಆತ್ಮವಿಶ್ವಾಸ ಇದೆ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್ ಪಾತ್ರವನ್ನು ರೋಲ್ ಮಾಡುತ್ತೆ. ನಿಮ್ಮ ಶಕ್ತಿಯ ಮೇಲೆ ನಿಮಗೆ ವಿಶ್ವಾಸವಿಡಿ, ಅತಿಯಾದ ಒತ್ತಡವನ್ನು ತಪ್ಪಿಸಿ ಧೈರ್ಯದಿಂದ ಪರೀಕ್ಷೆಗೆ ಸಿದ್ಧತೆ ಮಾಡಿಕೊಳ್ಳಿ. ಎಷ್ಟು ಹೇಳ್ತಾ ಇವತ್ತಿನ ಕ್ಲಾಸನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ನಿಮ್ಮೆಲ್ಲ ಫ್ರೆಂಡ್ಸ್ ಗ್ರೂಪಲ್ಲಿ ಶೇರ್ ಮಾಡ್ಕೊಳ್ಳಿ. ಜೊತೆಗೆ ಇವತ್ತಿನ ಈ ಒಂದು ವಿಡಿಯೋದ PDF ಅನ್ನು ಡೌನ್ಲೋಡ್ ಮಾಡ್ಕೋಬೇಕು, ಅದರ ಲಿಂಕನ್ನು ಕೂಡ ಕಾಮೆಂಟ್ ಬಾಕ್ಸ್ ಹಾಕಿರ್ತೀನಿ, ಕ್ಲಿಕ್ ಮಾಡಿ ಡೌನ್ಲೋಡ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. So thank you all for watching the video. If you like the video, subscribe to our channel to get more videos. Thank you all.